ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಈ ಜೀವನ ಒಂದೊಂದು ಸಲ ನಮ್ಮನ್ನು ತುಂಬ ಡಿಪ್ರೆಷನ್ನಲ್ಲಿ ಇರುವ ಹಾಗೆ ಮಾಡುತ್ತೆ ಅಂತ ಎಲ್ರಿಗೂ ಅನ್ನಿಸಿರ್ಬೋದು. ಆದರೆ ಇದು ನಮಗೆ ನಿಮಗೆ ಮಾತ್ರ ಅಲ್ಲ ಅಂತ ಯೋಧ ಧೈರ್ಯವಂತ ಅರ್ಜುನನಿಗೂ ಆ ಒಂದು ದಿನ ಬಂದಿತ್ತು. ಧರ್ಮಕ್ಕಾಗಿ ತನ್ನವರನ್ನೇ ಕೊಲ್ಲಬೇಕೇ ಎಂದು ಅರ್ಜುನನು ವಿಷಾದದಲ್ಲಿದ್ದ. ಯುದ್ಧವನ್ನು ಮಾಡುವ ಮೊದಲು ಯುದ್ಧವನ್ನೇ ಮಾಡದಂತೆ ಸಂಧಾನ ಮಾಡಲು ಯತ್ನಿಸಿದ ಶ್ರೀಕೃಷ್ಣ ಅರ್ಜುನನ ರಥದ ಸಾರಥಿಯಾಗಿ ಅರ್ಜುನನಿಗೆ ಧೈರ್ಯ ತುಂಬುವ ಕೆಲಸ ಮಾಡಬೇಕಾಗಿತ್ತು. ಮಹಾಭಾರತದ ಈ ಒಂದು ಕ್ಷಣವೇ ನಮಗೆ ಪಾಠ ಕಲಿಸುತ್ತದೆ. ನಮ್ಮಲ್ಲಿ ಅನೇಕ ದುಃಖ, ಆತಂಕ, ವಿಷಾದಗಳು ಎದುರಾದಾಗ ನಾವೇ ನಮ್ಮ ತಲೆಯ ಮೇಲೆ ಕೈಯಿಟ್ಟು ಕೂರುತ್ತೇವಲ್ವಾ? ನಮ್ಮ ದೇಹವೆಂಬ ರಥದ ಸಾರಥಿಯಾಗಿ ಆ ಭಗವಂತನೇ ನಮ್ಮ ಜೊತೆಗಿರುವುದು ನಮಗೆ ತಿಳಿಯದೇ ಹೋಗುತ್ತದೆ. ಅದು ಯಾವುದೇ ಸಂದರ್ಭ ಆಗಿರಲಿ, ಅಲ್ಲಿ ಅಧರ್ಮ ನಡೆದಿತ್ತು ಎಂದು ಸ್ಪಷ್ಟವಾಗಿ ಗೊತ್ತಿದ್ದರೂ ನಾವು ಮೋಹದ ಕಾರಣದಿಂದ ಅದು ನಮ್ಮವರೇ ಮಾಡಿದ ತಪ್ಪು, ಇರಲಿ ಬಿಡಿ ಎಂದು ಧರ್ಮವನ್ನು ಬದಿಗಿಟ್ಟು ರಾಕ್ಷಸತ್ವವನ್ನು ಬೆಂಬಲಿಸಲು ಮುಂದಾಗುತ್ತೇವೆ. ತಪ್ಪಿಗೆ ನಾವೇ ಸಮಜಾಯಿಷಿ ಕೊಟ್ಟು ಅಧರ್ಮ ನಡೆಯುತ್ತಿದ್ದರೂ ಹೇಡಿಯಾಗಿ ಸುಮ್ಮನಿರುತ್ತೇವೆ. ಇಲ್ಲಿ ಕುರುಕ್ಷೇತ್ರ ಅಂದರೆ ನಮ್ಮ ದೇಹವನ್ನೇ ಉದಾಹರಣೆಯಾಗಿ ತಗೊಳ್ಳಬಹುದು. ಇಲ್ಲಿ ಪಾಂಡವರು ಎಂಬ ಒಳ್ಳೆತನ, ಕೌರವರು ಎಂಬ ಕೆಟ್ಟತನ ಎರಡೂ ಇರುತ್ತದೆ. ಯಾವುದೋ ಸಂದರ್ಭದಲ್ಲಿ ಈ ಎರಡೂ ಗುಣಗಳು ಎದುರಾದಾಗ ನಾವು ಕ್ಷಣದ ಹಿತಕ್ಕೆ ಕೆಟ್ಟತನಕ್ಕೆ ಶರಣಾಗುತ್ತೇವೆ. ಆಗ ನಮ್ಮ ದೇಹದ ಸಾರಥಿಯಾದ ಭಗವಂತನ ನೆನಪು ಬರುವುದೇ ಇಲ್ಲ. ಅದು ನೆನಪಾಗುವುದು ಕೇವಲ ಹೊರಗಿನಿಂದ ಕಲ್ಲಿಗೆ ಮಾಡುವ ಅಥವಾ ಚಿತ್ರಗಳಿಗೆ ಮಾಡುವ ಪೂಜೆಯ ಸಂದರ್ಭದಲ್ಲಿ ಮಾತ್ರ ಅಲ್ವಾ? ನಮ್ಮೊಳಗೆ ಇರುವ ಆ ಭಗವಂತನ ಪ್ರಶ್ನೆ ಕೇಳಲು ನಾವು ತಯಾರು ಇರುವುದೇ ಇಲ್ಲ. ಆದರೆ ಅಲ್ಲಿ ಆ ರಣರಂಗದಲ್ಲಿ ಅರ್ಜುನ ಭಗವಂತನಿಗೆ ತನ್ನ ಮನಸ್ಸಿನಲ್ಲಿ ಇರುವ ಎಲ್ಲ ಗೊಂದಲವನ್ನು ನಿವಾರಿಸಲು ಭಗವಂತನಿಗೆ ಶರಣಾಗಿ ಬಿಡುತ್ತಾನೆ. ತನ್ನಲ್ಲಿದ್ದ ಎಲ್ಲ ನಕಾರಾತ್ಮಕ ಭಾವನೆ ಯೋಚನೆಯನ್ನು ಕೃಷ್ಣನಲ್ಲಿ ಹೇಳಿ ಉತ್ತರ ಕೇಳುತ್ತಾನೆ. ಆಗ ಕೃಷ್ಣನು ಹೇಳಿದ ಸುದೀರ್ಘವಾದ ಒಂದೊಂದು ಉತ್ತರಕ್ಕೂ ಸಕಾರಾತ್ಮಕ ಮನೋಭಾವ ಬೆಳೆದು ವಿಷಾದದಿಂದ ಬಳಲಿದ್ದ ಅರ್ಜುನ ತನ್ನ ಕರ್ಮವನ್ನು ಮಾಡಲು ಎದೆ ಉಬ್ಬಿಸಿ ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ಫ್ರೆಂಡ್ಸ್, ನಾವು ಇಲ್ಲಿ ಯುದ್ಧ ಮಾಡಬೇಕಾಗಿರುವುದು ನಮ್ಮ ನಕಾರಾತ್ಮಕ ಯೋಚನೆಗಳ ವಿರುದ್ಧ, ನಮ್ಮ ಕೆಟ್ಟ ಅಭ್ಯಾಸಗಳ ವಿರುದ್ಧ. ಭಗವದ್ಗೀತೆಯ ಒಂದು ಅಧ್ಯಯನದ ಒಂದು ಶ್ಲೋಕದ ಒಂದು ವಾಕ್ಯದಲ್ಲಿ ಕಲಿಯಲು ತುಂಬ ಇರುತ್ತದೆ. ನಾವಿರುವ ಪರಿಸ್ಥಿತಿಗೆ ಅನುಗುಣವಾಗಿ ಭಗವದ್ಗೀತೆ ನಮಗೆ ಪಾಠ ಕಲಿಸುತ್ತದೆ. ವಿಷಾದದಲ್ಲಿ ಇದ್ದ ಅರ್ಜುನನು ಯುದ್ಧಕ್ಕೆ ಸಿದ್ಧನಾಗುವಂತೆ ಮಾಡಿದ ಕೃಷ್ಣನ ಸಂದೇಶ ನಮ್ಮನ್ನು ಜೀವನದ ಯುದ್ಧದಲ್ಲಿ ಗೆಲ್ಲಿಸಿ ವಿಖ್ಯಾತಿಯಾಗಲು ನಮಗೆ ಹುರಿದುಂಬಿಸುತ್ತದೆ. ತಲೆ ತಗ್ಗಿಸಿ ಓದಿದ ಭಗವದ್ಗೀತೆಯು ಸಮಾಜದಲ್ಲಿ ತಲೆ ಎತ್ತಿ ಮಾತಾಡುವಂತೆ ಬದಲಾಯಿಸುತ್ತದೆ. ನಾವು ಯಾವುದೇ ಮಹಾನ್ ಶಕ್ತಿಯನ್ನು ಆರಾಧಿಸಿದರೂ ಆ ಶಕ್ತಿಯೊಂದಿಗೆ ನಾವು ಬೆರೆತು ಬಿಡಬೇಕು. ಕಣ ಕಣದಲ್ಲೂ ಆ ಶಕ್ತಿಯನ್ನೇ ಕಾಣಬೇಕು. ಮನಸ್ಸಲ್ಲೇ ದೇವರ ಮೂರ್ತಿ ಸ್ಥಾಪಿಸಿ ಪೂಜಿಸುವ ಕುರಿತು ಇಲ್ಲಿ ಭಗವಂತ ಹೇಳುತ್ತಾನೆ. ಸನಾತನ ಧರ್ಮದ ಕುರಿತು ಅರಿವು ಮೂಡಿಸುವ ಮೊದಲು ನಾವು ಸನಾತನಿಯಾಗೋಣ. ನನ್ನ ಬದುಕು ಬದಲಾಯಿಸಿದ ಭಗವದ್ಗೀತೆ ನಿಮ್ಮ ಬದುಕಲ್ಲೂ ಬದಲಾವಣೆ ತರಲಿ. ಧನ್ಯವಾದಗಳು ಫ್ರೆಂಡ್ಸ್. ಜೈ ಶ್ರೀಕೃಷ್ಣ.